ಬಾರಿ ಕೂಡ ಪ್ರತ್ಯೇಕವಾಗಿ ಒಂದು DK Shivakumar ಆಪ್ತ ಬಣ ದೆಹಲಿಗೆ ಹೋಗಿತ್ತು. ಆದ್ರೆ ಯಾರನ್ನು ಕೂಡ ಭೇಟಿಯಾಗೋಕಾಗದೆ ಯಾವುದೇ ರೀತಿ ಸ್ಪಷ್ಟ ಸಂದೇಶಗಳಿಲ್ಲದೆ ವಾಪಸ್ ಬಂದಿತ್ತು. ಇದೀಗ DK Shivakumar ಅವರ ಆಪ್ತ ಬಳಗದ ಮತ್ತೊಂದಷ್ಟು ಮಂದಿ ಶಾಸಕರು ದೆಹಲಿಗೆ ತೆರಳಿದ್ದಾರೆ. ಫೋಟೋವೊಂದನ್ನ ಗಮನಿಸ್ತಾ ಇದ್ದೀರಿ. DK Shivakumar ಅವರ ಪರವಾಗಿ ಬ್ಯಾಟ್ ಬೀಸ್ತಾ ಇರುವ ನಾಯಕರು ಇದೀಗ ದೆಹಲಿಯಲ್ಲಿ ಖಾಸಗಿ ಹೋಟೆಲ್ ಒಂದರಲ್ಲಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಮಾಗಡಿ ಬಾಲಕೃಷ್ಣ, ಇಕ್ಬಾಲ್ ಹುಸೇನ್, ನಯನಾ ಮೋಟಮ್ಮ, ಕದಲೂರು ಉದಯ್, ಮಹೇಂದ್ರ ತಮ್ಮಣ್ಣನವರ್, ಬಾಳಾಸಾಹೇಬ್ ಪಾಟೀಲ್, ಬಸವರಾಜ್ ಶಿವಗಂಗಾ. DK Shivakumar ಅವರಿಗೆ ಸಿಎಂ ಪಟ್ಟ ಕೊಡಬೇಕು ಅಂತ ಹೇಳಿ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರಬೇಕು ಅನ್ನೋ ಕಾರಣಕ್ಕೇನೆ ಇವರೆಲ್ಲರೂ ಕೂಡ ದೆಹಲಿಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅಭಿಷೇಕ್ ನೀಡ್ತಾರೆ. ನವದೆಹಲಿಯಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಲಾಸ್ಟ್ ಟೈಮ್ ಕೂಡ ಹೋದವರು ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿಯಲ್ಲಿ ವಾಪಸ್ ಬಂದಿದ್ರು. ಈಗ ಮತ್ತೊಂದು ಟೀಮ್ ದೆಹಲಿಯಲ್ಲಿರೋದು, ಯಾರನ್ನ ಭೇಟಿ ಮಾಡೋ ಪ್ರಯತ್ನ, ಯಾವ ರೀತಿಯಾಗಿ ಒತ್ತಡ ಹೇರೋ ತಂತ್ರ ಇವ್ರ ಬಳಿಯಲ್ಲಿರೋದು?
ಸ್ಮಿತಾ, ಮೊದಲನೇದಾಗಿ ಈ ಅಷ್ಟೂ ಜನ ಶಾಸಕರನ್ನ ನೀವು ಯಾರು ಹೆಸರಿಸಿದ್ದೀರಾ, ಇವರ ಫೋಟೋವನ್ನ ಈಗಾಗಲೇ ರಿಪಬ್ಲಿಕ್ ಸಂಸ್ಥೆ ವರದಿ ಮಾಡಿರುವಂತದ್ದು. ಈ ಇಷ್ಟೂ ಜನ ಬಂದಿರುವಂತದ್ದು ವಾಪಸ್ DK Shivakumar ಅವರ ಪರವಾಗಿ ಬ್ಯಾಟ್ ಅನ್ನ ಬೀಸೋದಕ್ಕೆ. ಈಗಾಗಲೇ ನೇರವಾಗಿ ಹೇಳೋದಾಯ್ತು ಅಂದ್ರೆ Mallikarjun Kharge ಅವರ ಮಾತನ್ನ ಧಿಕ್ಕರಿಸಿ ಈ ಇಷ್ಟೂ ಜನ ದೆಹಲಿಗೆ ಬಂದಿದ್ದಾರೆ. ಯಾಕಂದ್ರೆ ದೆಹಲಿಗೆ ಬರಬಾರ್ದು ಅಂತ ಮೊದಲನೇ ತಂಡಕ್ಕೆ Mallikarjun Kharge ಅವರು ಹೇಳಿದ್ರು. ಯಾಕಂದ್ರೆ ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ನಿರ್ಣಯವನ್ನ ಮಾಡುತ್ತೆ, ಯಾವಾಗ ಬದಲಾವಣೆ ಮಾಡಬೇಕು ಅಂತ ಹೈಕಮಾಂಡ್ಗೆ ಗೊತ್ತಿದೆ. ಅದನ್ನ ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಕೂಡ Power Sharing ವಿಚಾರವಾಗಿ ಮಾತನಾಡುವಂತ ಅವಶ್ಯಕತೆ ದೆಹಲಿಗೆ ಬಂದು ಮಾಡೋದು ಬೇಡ ಅಂತ ಹೇಳಿದ್ರು. ಆ ಮಾತನ್ನ ಧಿಕ್ಕರಿಸಿ, ಅಲ್ಲಿಗೆ ಎಐಸಿಸಿ ಅಧ್ಯಕ್ಷರ ಮಾತನ್ನ ಧಿಕ್ಕರಿಸಿ ಈ ಇಷ್ಟು ಜನ ಈಗ ದೆಹಲಿಯ ಖಾಸಗಿ ಹೋಟೆಲ್ನಲ್ಲಿದ್ದಾರೆ. ಯಾರೂ ಕೂಡ ನೇರವಾಗಿ ಮಾಧ್ಯಮಗಳಿಗೆ ಸಿಗದೆ ಹೋದ್ರು ಕೂಡ ಈ ಸದ್ಯದ ಮಟ್ಟಿಗೆ ಇವರು ಯಾರನ್ನ ಭೇಟಿಯಾದ್ರು ಅನ್ನೋದೇ ಕುತೂಹಲ ಮೂಡಿಸಿರುವಂತದ್ದು. ಯಾಕಂದ್ರೆ ಖರ್ಗೆರವರು ಬೆಂಗಳೂರಿನಲ್ಲಿದ್ದಾರೆ, ಕೆ ಸಿ ವೇಣುಗೋಪಾಲ್ ರವರು ಕೂಡ ಇದ್ದಾರಾ ಇಲ್ವಾ ಅನ್ನೋ ಒಂದು ಗೊತ್ತಿಲ್ಲದ ಲೆಕ್ಕಾಚಾರದಲ್ಲಿ ನಡೀತಾ ಇದೆ. ಮತ್ತೊಂದ್ ಕಡೆ ಆ ರಣದೀಪ್ ಸಿಂಗ್ ಸುರ್ಜೇವಾಲಾರವರು ದೆಹಲಿಯಲ್ಲಿ ಇಲ್ಲ, ರಾಹುಲ್ ಗಾಂಧಿರವರು ದೆಹಲಿಯಲ್ಲೇ ಇರುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಪ್ರಿಯಾಂಕಾ ಗಾಂಧಿರವರನ್ನ ಭೇಟಿಯಾಗೋದಕ್ಕೆ ಬಂದಿದ್ವಿ ಅಂತ ಹೇಳ್ತಾರೆ. ಒಂದಿಷ್ಟು ಜನ ಹೇಳುವಂತ ಪ್ರಕಾರ ಖಾಸಗಿ ಕೆಲಸದ ನಿಮಿತ್ತ ಬಂದಿದ್ವಿ ಅಂತಾರೆ. ಇಲ್ಲಿಗೆ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದೆ ಅನ್ನೋ ಸಂದರ್ಭದಲ್ಲಿ ಖಾಸಗಿ ಕೆಲಸದ ನಿಮಿತ್ತ ಬಂದಿರುವಂತ ಸಾಧ್ಯತೆ ತೀರಾ ಕಡಿಮೆ ಇರುವಂತದ್ದು. ಈ ಸದ್ಯ ಮಟ್ಟಿಗೆ ಮತ್ತೊಂದು ಆ ವಿಶೇಷ ಘಟನೆ ಏನಂದ್ರೆ, ಬಿ ಕೆ ಹರಿಪ್ರಸಾದ್ ರವರು ಮಂಗಳೂರಿನ ಪ್ರವಾಸದಲ್ಲಿದ್ರು. ಅವರು ಈ ಸದ್ಯದ ಮಟ್ಟಿಗೆ Karnataka ಭವನದಲ್ಲಿ ವಾಸ್ತವ್ಯವನ್ನ ಹೂಡಿರುವಂತದ್ದು. ಮಾಹಿತಿಯ ಪ್ರಕಾರ ಇವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ Karnataka ಭವನಕ್ಕೆ ವಾಪಸ್ ಬಂದಿದ್ದಾರೆ ಅಂತ ಹೇಳಲಾಗ್ತಿರುವಂತದ್ದು. ಸುಮಾರು ಎರಡು ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿರುವಂತ ಬಿ ಕೆ ಹರಿಪ್ರಸಾದ್ ರವರು ಈಗ Karnataka ಭವನದಲ್ಲಿದ್ದಾರೆ, ಮಾಧ್ಯಮಗಳ ಜೊತೆ ಮಾತನಾಡ್ತಾರೆ. ಆದ್ರೆ ಇಲ್ಲಿಗೆ ನೇರವಾಗಿ ಹೇಳಬೇಕಾಗಿರುವಂತದ್ದು, ಎರಡರಿಂದ ಮೂರು ದಿನಗಳಲ್ಲಿ ಒಂದು ತಾರ್ಕಿಕ ಅಂತ್ಯವನ್ನ ಹಾಡ್ತೇವೆ, ಅದುವರೆಗೂ ಕೂಡ ಮಾಧ್ಯಮಗಳಿಗೆ ಹೇಳೋದಕ್ಕೆ ನನ್ನ ಬಳಿ ಏನೂ ಇಲ್ಲ ಅಂತ ಖರ್ಗೆರವರು ಹೇಳಿದ ಬಳಿಕವೂ ಮಾರ್ಚ್ ಅಥವಾ ಏಪ್ರಿಲ್ ನಲ್ಲಿ ಬಜೆಟ್ ಘೋಷಣೆ ಆದ ನಂತರ ಈ ಒಂದು Power Sharing ಆಗುತ್ತೆ ಅನ್ನೋ ಒಂದು ಹೇಳಿಕೆಗೂ ಈ ಸದ್ಯದ ಮಟ್ಟಿಗೆ ನಡೀತಾರಂತ ಬೆಳವಣಿಗೆಗಳನ್ನ ನೋಡಿದಾಗ DK Shivakumar ಅವರ ಆಪ್ತರು, ಅವರ ಬೆಂಬಲಿತರು ಹಾಗೂ DK Shivakumar ಅವರು ಕೂಡ ಎಲ್ಲ ಮೂಲಗಳಿಂದ ಎಲ್ಲ ದಾರಿಗಳಿಂದ ಅಧಿಕಾರದ ಪಟ್ಟವನ್ನ ಏರೋದಕ್ಕೆ ಸಿದ್ಧತೆಯನ್ನ ನಡೆಸಿರೋದು ಕಾಣಿಸ್ತಾ ಇರುವಂತದ್ದು. ಒಂದು ವೇಳೆ ರಾಹುಲ್ ಗಾಂಧಿರವರು ದೆಹಲಿಯಲ್ಲೇ ಇರೋದಾದ್ರೆ ಈ ಅಷ್ಟು ಬೆಳವಣಿಗೆಗಳನ್ನ ನೋಡಿರ್ತಾರೆ. ಸೂಕ್ತ ಸಂದರ್ಭದಲ್ಲಿ DK Shivakumar ಹಾಗೂ Siddaramaiah ರವರನ್ನ ಕರೆಸಿ ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾರೆ. ಆರು ಜನರ ಪೈಕಿ Mallikarjun Kharge, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ಈ ಅಷ್ಟೂ ಜನರ ಪೈಕಿ ಯಾರೆಲ್ಲ ಯಾರ ಪರ ವೋಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಒಂದು ನಿರ್ಧಾರ ಪ್ರಕಟ ಆದ್ರೆ, ಇಡೀ Congress ಪಕ್ಷದಲ್ಲಿರುವ ಅಷ್ಟೂ ಎಂಎಲ್ಎಗಳು ಯಾರ ಪರ ವೋಟ್ ಮಾಡ್ತಾರೆ ಅನ್ನೋದನ್ನು ಕೂಡ ಲೆಕ್ಕಾಚಾರಕ್ಕೆ ತೆಗೆದುಕೊಂಡ ನಂತರವಷ್ಟೇ ಸಿಎಂ ಬದಲಾವಣೆ ಮಾಡಬೇಕಾ ಅಥವಾ ಬೇಡವಾ, ಸಂಪುಟ ವಿಸ್ತರಣೆ ಮಾಡಬೇಕಾ ಅಥವಾ ಬೇಡ, ಸಂಪುಟ ಪುನರ್ರಚನೆ ಮಾಡಬೇಕಾ ಬೇಡವಾ, ಇಷ್ಟು ಮಾಹಿತಿ ಹೊರಬೀಳುವಂತದ್ದು. ಆದ್ರೆ ಈ ಸದ್ಯದ ಮಟ್ಟಿಗೆ ಈ ಇಷ್ಟು ಜನ ಎಂಎಲ್ಎಗಳು ರಾಜ್ಯದ ನಾನಾ ಭಾಗಗಳಿಂದ ದೆಹಲಿಗೆ ಬಂದಿರುವಂತದ್ದು ಖಂಡಿತವಾಗಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತ DK Shivakumar ಅವರನ್ನ ಬೆಂಬಲ ನೀಡೋದಕ್ಕೆ. ಈಗಷ್ಟೇ ನಾನು ಹೇಳಿದಂತೆ ಹರಿಪ್ರಸಾದ್ ರವರು ದೆಹಲಿಯಲ್ಲಿದ್ದಾರೆ. ಮಂಗಳೂರು ಪ್ರವಾಸದಲ್ಲಿದ್ದಂತ ಹರಿಪ್ರಸಾದ್ ರವರು ನೇರವಾಗಿ ದೆಹಲಿಗೆ ಬಂದಿದ್ದಾರೆ. ಸರ್, ನೀವು ದೆಹಲಿಗೆ ಬಂದಿರುವಂತ ಹಿನ್ನೆಲೆ ಸರ್, ರಾಹುಲ್ ಗಾಂಧಿರವರನ್ನ ಭೇಟಿಯಾಗಿದ್ರಿ.
ಮಾಡಿದ್ರಿ ಅಂತ ಏನ್ ಚ- ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ರಿ, ಏನ್ ಚರ್ಚೆ ಮಾಡಿದ್ರಿ ಅಂತ ಸರ್?
ಎಲ್ಲ ಸುಭಿಕ್ಷವಾಗಿದೆ ಅಂತ ಅಷ್ಟೇ.
ಬಾರಿ ಕೂಡ ಪ್ರತ್ಯೇಕವಾಗಿ ಒಂದು DK Shivakumar ಆಪ್ತ ಬಣ ದೆಹಲಿಗೆ ಹೋಗಿತ್ತು. ಆದ್ರೆ ಯಾರನ್ನು ಕೂಡ ಭೇಟಿಯಾಗೋಕಾಗದೆ ಯಾವುದೇ ರೀತಿ ಸ್ಪಷ್ಟ ಸಂದೇಶಗಳಿಲ್ಲದೆ ವಾಪಸ್ ಬಂದಿತ್ತು. ಇದೀಗ DK Shivakumar ಅವರ ಆಪ್ತ ಬಳಗದ ಮತ್ತೊಂದಷ್ಟು ಮಂದಿ ಶಾಸಕರು ದೆಹಲಿಗೆ ತೆರಳಿದ್ದಾರೆ. ಫೋಟೋವೊಂದನ್ನ ಗಮನಿಸ್ತಾ ಇದ್ದೀರಿ. DK Shivakumar ಅವರ ಪರವಾಗಿ ಬ್ಯಾಟ್ ಬೀಸ್ತಾ ಇರುವ ನಾಯಕರು ಇದೀಗ ದೆಹಲಿಯಲ್ಲಿ ಖಾಸಗಿ ಹೋಟೆಲ್ ಒಂದರಲ್ಲಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಮಾಗಡಿ ಬಾಲಕೃಷ್ಣ, ಇಕ್ಬಾಲ್ ಹುಸೇನ್, ನಯನಾ ಮೋಟಮ್ಮ, ಕದಲೂರು ಉದಯ್, ಮಹೇಂದ್ರ ತಮ್ಮಣ್ಣನವರ್, ಬಾಳಾಸಾಹೇಬ್ ಪಾಟೀಲ್, ಬಸವರಾಜ್ ಶಿವಗಂಗಾ. DK Shivakumar ಅವರಿಗೆ ಸಿಎಂ ಪಟ್ಟ ಕೊಡಬೇಕು ಅಂತ ಹೇಳಿ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರಬೇಕು ಅನ್ನೋ ಕಾರಣಕ್ಕೇನೆ ಇವರೆಲ್ಲರೂ ಕೂಡ ದೆಹಲಿಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಅಭಿಷೇಕ್ ನೀಡ್ತಾರೆ ನವದೆಹಲಿಯಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಲಾಸ್ಟ್ ಟೈಮ್ ಕೂಡ ಹೋದವರು ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿಯಲ್ಲಿ ವಾಪಸ್ ಬಂದಿದ್ರು. ಈಗ ಮತ್ತೊಂದು ಟೀಮ್ ದೆಹಲಿಯಲ್ಲಿರೋದು, ಯಾರನ್ನ ಭೇಟಿ ಮಾಡೋ ಪ್ರಯತ್ನ, ಯಾವ ರೀತಿಯಾಗಿ ಒತ್ತಡ ಹೇರೋ ತಂತ್ರ ಇವ್ರ ಬಳಿಯಲ್ಲಿರೋದು?
ಸ್ಮಿತಾ, ಮೊದಲನೇದಾಗಿ ಈ ಅಷ್ಟೂ ಜನ ಶಾಸಕರನ್ನ ನೀವು ಯಾರು ಹೆಸರಿಸಿದ್ದೀರಾ, ಇವರ ಫೋಟೋವನ್ನ ಈಗಾಗಲೇ ರಿಪಬ್ಲಿಕ್ ಸಂಸ್ಥೆ ವರದಿ ಮಾಡಿರುವಂತದ್ದು. ಈ ಇಷ್ಟು ಜನ ಬಂದಿರುವಂತದ್ದು ವಾಪಸ್ DK Shivakumar ಅವರ ಪರವಾಗಿ ಬ್ಯಾಟ್ ಅನ್ನ ಬೀಸೋದಕ್ಕೆ. ಈಗಾಗಲೇ ನೇರವಾಗಿ ಹೇಳೋದಾಯ್ತು ಅಂದ್ರೆ Mallikarjun Kharge ಅವರ ಮಾತನ್ನ ಧಿಕ್ಕರಿಸಿ ಈ ಇಷ್ಟೂ ಜನ ದೆಹಲಿಗೆ ಬಂದಿದ್ದಾರೆ. ಯಾಕಂದ್ರೆ ದೆಹಲಿಗೆ ಬರಬಾರ್ದು ಅಂತ ಮೊದಲನೇ ತಂಡಕ್ಕೆ Mallikarjun Kharge ಅವರು ಹೇಳಿದ್ರು. ಯಾಕಂದ್ರೆ ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ನಿರ್ಣಯವನ್ನ ಮಾಡುತ್ತೆ, ಯಾವಾಗ ಬದಲಾವಣೆ ಮಾಡಬೇಕು ಅಂತ ಹೈಕಮಾಂಡ್ಗೆ ಗೊತ್ತಿದೆ. ಅದನ್ನ ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಕೂಡ Power Sharing ವಿಚಾರವಾಗಿ ಮಾತನಾಡುವಂತ ಅವಶ್ಯಕತೆ ದೆಹಲಿಗೆ ಬಂದು ಮಾಡೋದು ಬೇಡ ಅಂತ ಹೇಳಿದ್ರು. ಆ ಮಾತನ್ನ ಧಿಕ್ಕರಿಸಿ, ಅಲ್ಲಿಗೆ ಎಐಸಿಸಿ ಅಧ್ಯಕ್ಷರ ಮಾತನ್ನ ಧಿಕ್ಕರಿಸಿ ಈ ಇಷ್ಟು ಜನ ಈಗ ದೆಹಲಿಯ ಖಾಸಗಿ ಹೋಟೆಲ್ನಲ್ಲಿದ್ದಾರೆ. ಯಾರೂ ಕೂಡ ನೇರವಾಗಿ ಮಾಧ್ಯಮಗಳಿಗೆ ಸಿಗದೆ ಹೋದ್ರು ಕೂಡ ಈ ಸದ್ಯದ ಮಟ್ಟಿಗೆ ಇವರು ಯಾರನ್ನ ಭೇಟಿಯಾದ್ರು ಅನ್ನೋದೇ ಕುತೂಹಲ ಮೂಡಿಸಿರುವಂತದ್ದು. ಯಾಕಂದ್ರೆ ಖರ್ಗೆರವರು ಬೆಂಗಳೂರಿನಲ್ಲಿದ್ದಾರೆ, ಕೆ ಸಿ ವೇಣುಗೋಪಾಲ್ ರವರು ಕೂಡ ಇದ್ದಾರಾ ಇಲ್ವಾ ಅನ್ನೋ ಒಂದು ಗೊತ್ತಿಲ್ಲದ ಲೆಕ್ಕಾಚಾರದಲ್ಲಿ ನಡೀತಾ ಇದೆ. ಮತ್ತೊಂದ್ ಕಡೆ ಆ ರಣದೀಪ್ ಸಿಂಗ್ ಸುರ್ಜೇವಾಲಾರವರು ದೆಹಲಿಯಲ್ಲಿ ಇಲ್ಲ, ರಾಹುಲ್ ಗಾಂಧಿರವರು ದೆಹಲಿಯಲ್ಲೇ ಇರುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಪ್ರಿಯಾಂಕಾ ಗಾಂಧಿರವರನ್ನ ಭೇಟಿಯಾಗೋದಕ್ಕೆ ಬಂದಿದ್ವಿ ಅಂತ ಹೇಳ್ತಾರೆ. ಒಂದಿಷ್ಟು ಜನ ಹೇಳುವಂತ ಪ್ರಕಾರ ಖಾಸಗಿ ಕೆಲಸದ ನಿಮಿತ್ತ ಬಂದಿದ್ವಿ ಅಂತಾರೆ. ಇಲ್ಲಿಗೆ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದೆ ಅನ್ನೋ ಸಂದರ್ಭದಲ್ಲಿ ಖಾಸಗಿ ಕೆಲಸದ ನಿಮಿತ್ತ ಬಂದಿರುವಂತ ಸಾಧ್ಯತೆ ತೀರಾ ಕಡಿಮೆ ಇರುವಂತದ್ದು. ಈ ಸದ್ಯ ಮಟ್ಟಿಗೆ ಮತ್ತೊಂದು ಆ ವಿಶೇಷ ಘಟನೆ ಏನಂದ್ರೆ, ಬಿ ಕೆ ಹರಿಪ್ರಸಾದ್ ರವರು ಮಂಗಳೂರಿನ ಪ್ರವಾಸದಲ್ಲಿದ್ರು. ಅವರು ಈ ಸದ್ಯದ ಮಟ್ಟಿಗೆ Karnataka ಭವನದಲ್ಲಿ ವಾಸ್ತವ್ಯವನ್ನ ಹೂಡಿರುವಂತದ್ದು. ಮಾಹಿತಿಯ ಪ್ರಕಾರ ಇವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ Karnataka ಭವನಕ್ಕೆ ವಾಪಸ್ ಬಂದಿದ್ದಾರೆ ಅಂತ ಹೇಳಲಾಗ್ತಿರುವಂತದ್ದು. ಸುಮಾರು ಎರಡು ಗಂಟೆಗಳ ಕಾಲ ಚರ್ಚೆಯನ್ನ ಮಾಡಿರುವಂತ ಬಿ ಕೆ ಹರಿಪ್ರಸಾದ್ ರವರು ಈಗ Karnataka ಭವನದಲ್ಲಿದ್ದಾರೆ, ಮಾಧ್ಯಮಗಳ ಜೊತೆ ಮಾತನಾಡ್ತಾರೆ. ಆದ್ರೆ ಇಲ್ಲಿಗೆ ನೇರವಾಗಿ ಹೇಳಬೇಕಾಗಿರುವಂತದ್ದು, ಎರಡರಿಂದ ಮೂರು ದಿನಗಳಲ್ಲಿ ಒಂದು ತಾರ್ಕಿಕ ಅಂತ್ಯವನ್ನ ಹಾಡ್ತೇವೆ, ಅದುವರೆಗೂ ಕೂಡ ಮಾಧ್ಯಮಗಳಿಗೆ ಹೇಳೋದಕ್ಕೆ ನನ್ನ ಬಳಿ ಏನೂ ಇಲ್ಲ ಅಂತ ಖರ್ಗೆರವರು ಹೇಳಿದ ಬಳಿಕವೂ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಬಜೆಟ್ ಘೋಷಣೆ ಆದ ನಂತರ ಈ ಒಂದು Power Sharing ಆಗುತ್ತೆ ಅನ್ನೋ ಒಂದು ಹೇಳಿಕೆಗೂ ಈ ಸದ್ಯದ ಮಟ್ಟಿಗೆ ನಡೀತಾರಂತ ಬೆಳವಣಿಗೆಗಳನ್ನ ನೋಡಿದಾಗ DK Shivakumar ಅವರ ಆಪ್ತರು, ಅವರ ಬೆಂಬಲಿತರು ಹಾಗೂ DK Shivakumar ಅವರು ಕೂಡ ಎಲ್ಲ ಮೂಲಗಳಿಂದ ಎಲ್ಲ ದಾರಿಗಳಿಂದ ಅಧಿಕಾರದ ಪಟ್ಟವನ್ನ ಏರೋದಕ್ಕೆ ಸಿದ್ಧತೆಯನ್ನ ನಡೆಸಿರೋದು ಕಾಣಿಸ್ತಾ ಇರುವಂತದ್ದು. ಒಂದು ವೇಳೆ ರಾಹುಲ್ ಗಾಂಧಿರವರು ದೆಹಲಿಯಲ್ಲೇ ಇರೋದಾದ್ರೆ ಈ ಅಷ್ಟು ಬೆಳವಣಿಗೆಗಳನ್ನ ನೋಡಿರ್ತಾರೆ. ಸೂಕ್ತ ಸಂದರ್ಭದಲ್ಲಿ DK Shivakumar ಹಾಗೂ Siddaramaiah ರವರನ್ನ ಕರೆಸಿ ಅಮ್ಮ ಅಭಿಪ್ರಾಯವನ್ನ ತಿಳಿಸ್ತಾರೆ. ಆರು ಜನರ ಪೈಕಿ Mallikarjun Kharge, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಕೆಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ. ಈ ಅಷ್ಟೂ ಜನರ ಪೈಕಿ ಯಾರೆಲ್ಲ ಯಾರ ಪರ ವೋಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಒಂದು ನಿರ್ಧಾರ ಪ್ರಕಟ ಆದ್ರೆ, ಇಡೀ Congress ಪಕ್ಷದಲ್ಲಿರುವ ಅಷ್ಟೂ ಎಂ ಎಲ್ ಎಗಳು ಯಾರ ಪರ ವೋಟ್ ಮಾಡ್ತಾರೆ ಅನ್ನೋದನ್ನು ಕೂಡ ಲೆಕ್ಕಾಚಾರಕ್ಕೆ ತೆಗೆದುಕೊಂಡ ನಂತರವಷ್ಟೇ ಸಿಎಂ ಬದಲಾವಣೆ ಮಾಡಬೇಕಾ ಅಥವಾ ಬೇಡವಾ, ಸಂಪುಟ ವಿಸ್ತರಣೆ ಮಾಡಬೇಕಾ ಅಥವಾ ಬೇಡ, ಸಂಪುಟ ಪುನರ್ರಚನೆ ಮಾಡಬೇಕಾ.